ಎಲ್ಲ ದೇಶಭಕ್ತರು ನಮ್ಮ ಮಾತೆಯರು ಮಹಿಳೆಯರು ನಮ್ಮ ಯುವ ಮಿತ್ರರು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿಜಿಯನ್ನು ನರೇಂದ್ರ ಮೋದಿಜಿಯನ್ನು ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡಬೇಕು ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡಬೇಕು ಸಮಸ್ತ ಮುಳಬಾಗಿಲು ಜನತೆಗೆ ನಿಮ್ಮ ಶ್ರೀಯಲ್ಲಿ ಸುಂದರ ಮಾಡುವ ನಮಸ್ಕಾರಗಳು ಬಂಧುಗಳೇ ನಾಳೆ ಇದೇ ಹದಿಮೂರನೇ ತಾರೀಕು ಸಂಜೆ ಐದು ಗಂಟೆಗೆ ಅಂದರೆ ನಾಳೆ ನಮ್ಮ ಮುಳಬಾಗ್ಲ ನಗರದ ನೇತಾಜಿ ಕ್ರೀಡಾಂಗಣದಲ್ಲಿ ನಮೋ ಭಾರತ ಯುವ ಬ್ರಿಗೇಡ್ನ ಸಂಸ್ಥಾಪಕರಾದಂಥ ಚಕ್ರಪರ್ ಚಕ್ರವರ್ತಿ ಸುಳ್ಬಲೆಯವರು ನಮ್ಮ ಮುಳುಬಾಗ್ಲ ನಗರಕ್ಕೆ ಬರಲಿದ್ದಾರೆ ಈ ನಮೋ ಭಾರತ ಕಾರ್ಯಕ್ರಮದಲ್ಲಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನಮ್ಮ ದೇಶವನ್ನು ವಿಶ್ವಗುರು ಪಣ ತೊಟ್ಟಿ ಮುಂದೆ ಸಾಗುತ್ತಿರುವಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ನರೇಂದ್ರ ಮೋದಿಜಿಯವರ ಕುರಿತು ನಮವು ಬರದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಲು ನಮ್ಮ ಸೂಳವಳ್ಳಿ ಚಕ್ರವರ್ತಿಯವರು ಇದ್ದಾರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಕಳೆದ ಹತ್ತು ಹತ್ತು ವರ್ಷಗಳಿಂದ ಅವರು ಮಾಡಿರುವಂಥ ಎಲ್ಲ ರೀತಿಯ ಸಾಧನೆಗಳ ಸಾಧನೆಗಳಿರ್ಬೋದು ಯೋಜನೆಗಳಿರ್ಬೋದು ಮತ್ತು ಕಾರ್ಯಗಳಿರ್ಬೋದು ಇವತ್ತು ದೇಶದ ನಮ್ಮ ಭಾರತ ದೇಶವನ್ನು ವಿಶ್ವಗುರು ವಿಶ್ವಗುರುವನ್ನು ಆಗೋದಕ್ಕೆ ಇನ್ನೇನು ಕೆಲವೇ ಅಂತರದಲ್ಲಿ ನಾವು ಇದೀವಂತ ನಮಗೆಲ್ಲರೂ ಕೂಡ ಗೊತ್ತಾಗ್ತಾ ಇದೆ ಇದನ್ನೆಲ್ಲ ಉದ್ದೇಶಿಸಿ ನಮ್ಮ ಸುಳಬಲ್ಲಿ ಚಕ್ರವರ್ತಿ ಅವರು ಮಾತಾಡಲಿದ್ದಾರೆ ನಾಳೆ ಸಂಜೆ ಐದು ಗಂಟೆಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಳುಬಾಗಲು ತಾಲೂಕಿನ ಎಲ್ಲ ದೇಶಭಕ್ತರು ನಮ್ಮ ಮಾತೆಯರು ಮಹಿಳೆಯರು ನಮ್ಮ ಯುವ ಮಿತ್ರರು ಹಾಗೂ ಎಲ್ಲ ಬಂಧು ಭಗಿನಿಯರು ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳ ಪ್ರತಿಯೊಂದು ಕಾರ್ಯವೈಖರಿಗಳು ಮತ್ತು ಯೋಜನೆಗಳು ಕೂಡ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಕೂಡ ತಿಳ್ಕೊಂಡು ಏನು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನರೇಂದ್ರ ಮೋದಿಜಿಯವನ್ನ ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡಬೇಕು ಅದಕ್ಕೆ ನಮ್ಮೆಲ್ಲರ ಪ್ರತಿಯೊಬ್ಬರ ಒಂದು ಕರ್ತವ್ಯ ಇದೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಭಾವಿಸ್ತೇನೆ ಖಂಡಿತ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ತಮ್ಮನಲ್ಲಿ ವಿನಂತಿಸಿಕೊಡ್ತೇನೆ ಅದೇ ರೀತಿ ಈ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಕೋಲಾರೆ ಜನಪ್ರಿಯ ಸಂಸದರಾದಂಥ ಮುನ್ಸ್ವಾಮಿ ಅನ್ನೋರು ಕೂಡ ಬರ್ತಾ ಇದ್ದಾರೆ ನಮ್ಮೆಲ್ಲ ಬಿ ಜೆ ಪಿ ಕಾರ್ಯಕರ್ತರುಗಳು ಮತ್ತು ನಮ್ಮೆಲ್ಲ ನಾಯಕರುಗಳು ಎಲ್ಲರೂ ಕೂಡ ನಾಳೆ ಸಂಜೆ ಐದು ಗಂಟೆಗೆ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಬೇಕಂತ ತಮ್ಮನಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ